ಅದೇ ವಿಲೇಜಲ್ಲಿ ಅವ್ರ ಗ್ರಾಮದ ಮುಖ್ಯಸ್ಥರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ ಈಗ ಅವ್ರ ಗ್ರಾಮದ ಮುಖ್ಯಸ್ಥರ ಹತ್ರ ಬಂದಿದ್ದೀವಿ ಅವರ ಟ್ರೆಡಿಷನ್ ಡ್ರೆಸ್ ನೋಡ್ತಾ ಇರ್ಬೋದು ಮತ್ತು ಅವರು ಯೂಸ್ ಮಾಡೋಂಥ ಕತ್ತಿ ಮತ್ತು ಇವರು ಯಾವುದೇ ರೀತಿ ಇನ್ಲೋಕಲ್ ಟ್ರೈಬರ್ಸ್ಗ ಪ್ಯಾಂಟ್ ಐಸಾ ಸಹ ಓಕೆ ಓಕೆ ಐಸಾ ಸಹ ಮತ್ತು ಇವರು ಇದು ಪ್ಯಾಂಟು ಯಾವುದು ಪಂಚರ್ ಥರ ಯೂಸ್ ಮಾಡೋಂಥ ಈ ಥರ ಎಲ್ಲ ಅಂಗುಟಿ ಥರ ಯೂಸ್ ಮಾಡ್ತಾರೆ ಇವರು ಮತ್ತು ಚಳಿ ಇರೋದ್ರಿಂದ ಈ ಥರ ಶೇ ಜಾಕೆಟು ಶ್ವೆಟರೆಲ್ಲ ಯೂಸ್ ಮಾಡ್ತಾರೆ

ನೋಡಿ ಆಗ್ಲಿ ಒಂದು ಸರಿಯಾಗಿ ನಾನು ಗಮನಿಸಿಲ್ಲ ಈಗ ಹತ್ರ ಬಂದು ನೋಡಿದ್ರೆ ಕಾಣಿಸ್ತಾ ಇದೆ ಇದೆಲ್ಲ ಬ್ರಿಟಿಷ್ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ದಂತ ಕಾಯಿನ್ಸ್ ಅಂತೆ ನಮ್ಮ ಇಂಡಿಯನ್ ಇಂಡಿಯನ್ ಕಾಯಿನ್ಸ್ ನಮ್ಮ ಭಾರತದಲ್ಲಿ ಬ್ರಿಟಿಷ್ ಇದ್ದಾಗ ಯೂಸ್ ಮಾಡ್ತಾ ಇದ್ದ ಕಾಯಿನ್ಸ್ ಇವರು ಒಂದು ಬೆಲ್ಟ್ ತರ ಯೂಸ್ ಮಾಡ್ತಾ ಇದಾರೆ ಇದೀಗ ಒಂದು ಈ ತರ ಸಿಗೋದೇ ಕಷ್ಟ ಒಂದೊಂದು ಕಾಯಿನ್ ಸಿಗೋದು ಈಗ ದೋ ಕಾಯಿನ್ ಮಿಲ್ ದಿಕ್ಕ ಮತ್ತೆ ಈಗ

बन्गर बन्गर हाँ, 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 हाँ। और ये सब ये है हाँ, अच्छा, अच्छा। जोर्स हाँ, हाँ। लोअर पार्ट का, हाँ, हाँ, ओके, ओके, ओके। ये ये का गवर्नमेंट का कुछ इश्यू नही टाइम है ना हाँ हाँ ओके जैसे कि ये आपको दिखाया था ना घर में यहाँ पे अच्छा अच्छा उसके बाद ये दिखाया था आपको ये सभी घर में ऐसा रहता है ये है आपको बफीलो ये है आपका काउ अच्छा हाँ ये ये भी काउ ये सब रख के पूजा करते ना हाँ हाँ हा। तो ये रखते हैं ओके उसे ये ये हम लोग ये पूजा है अच्छा मतलब चैंटिंग कर रहे मंत्र चैंटिंग कर रहे हैं ना हाँ हाँ तो ಇವರು ಒಂದ್ ಇಪ್ಪತ್ತ ಇಪ್ಪತ್ತೈದು ವರ್ಷದಿಂದ ಬೇಟಾಡ್ಕೊಂಡ್ ಬಂದು ಬೇಟಾಡಿರೋದೆಲ್ಲ ಅದನ್ನ ತಲೆ ಬುರ್ಡೆ ಅವರು ಪ್ರಾಣಿಗಳ ತಲೆ ಬುರ್ಡೆ ಎಲ್ಲಾ ಹಂಗೆ ಇಟ್ಟಿದ್ದಾರೆ ಈಗ ಇವರು ಜಿಂಕೆ ಹಂದಿ ಮತ್ತೆ ಕಾಡೆಮ್ಮೆ ಹಸು ಹಂದಿ ಕಾಡು ಹಂದಿ ಎಲ್ಲ ಏನೇನು ಬೇಟೆ ಆಡ್ಕೊಂಡು ಬಂದಿರೋ ಅವ್ರದೆಲ್ಲ ಇನ್ನು ಇಪ್ಪತ್ತು ಬೀಸ್ ಪಚ್ಚೀಸ್ ವರ್ಷ ಏನೋ ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದೆ ಬೇಟೆ ಆಡಿರೋದನ್ನ ಇಟ್ಟಿದ್ದಾರೆ ಈಗ ಪರ್ಮಿಷನ್ ಇಲ್ಲ ಬೇಟೆ ಆಡೋದಕ್ಕೆ ಇವ್ರು ಮತ್ತು ಇದಕ್ಕೆಲ್ಲ ಪೂಜೆ ಮಾಡ್ತಾರಂತೆ बाबा के साथ ये ये, ये हम वर्क ड्यूरिंग वर्क अच्छा, अच्छा। तो ये, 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 ये यहां पे सेफ्टी हां सेफ्टी, हाँ, सेफ्टी, सेफ्टी पकड़ेगा यहां पे अच्छा ये ओह हो ओके ओके ऐसे मारेगा ना ऐसे हां हां हा, हा, ऐसे ओके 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 ऐसे ओके ओके अच्छा अच्छा ये पूरा है तो खतरा है मगर अच्छा अच्छा लाइट आ गए ना हां ये अच्छा अच्छा ಇವರು ಕೋತಿ ಕೂಡ ಬೇಟೆ ಆಡ್ತಾರಂತೆ ಬೇಟೆ ಬಂದು ತಿಂದ ಮೇಲೆ ಅದನ್ನ ಬುಡೆ ಏನೇ ಇವರು ಬೇಟೆ ಆಡ್ಕೊ ಬಂದ್ರು ಅದನ್ನ ಅದನ್ನ ಏನು ಬೋನ್ಸ್ ತಲೆ ಎಲ್ಲ ಬರುತ್ತೋ ಅದು ಹಂಗೆ ಇಟ್ಟಿರ್ತಾರೆ ಇವರು ಇದು ಇಲ್ಲಿ ಏನು ಮೂರು ಕಾಣಿಸ್ತಾ ಇದೆ ಇದು ಕೋತಿದಂತೆ ಇವರೆಲ್ಲ ಕಾಡು ಜನ ಏನೂ ಬಿಡಲ್ಲ